Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kanya rashi September 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಭಾದ್ರಪದ ಮಾಸ 21/9/2025ರವರೆಗೂ ಇರುತ್ತೆ. ಅಂದ್ರೆ 24/8/2025ರಿಂದ 21/9/2025ರವರೆಗೂ ಭಾದ್ರಪದ ಮಾಸ, ಅದಾದ್ಮೇಲೆ ಆಶ್ವೀಜ ಮಾಸ. ಭಾದ್ರಪದ ಮಾಸ ಅಂದ್ರೆ ಆಧ್ಯಾತ್ಮಿಕವಾದಂತಹ ಮಾಸ, ಧಾರ್ಮಿಕವಾದಂತಹ ಮಾಸ ಮತ್ತು ಪವಿತ್ರವಾದಂತಹ ಮಾಸ. ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಕನ್ಯಾ ರಾಶಿ ಜಾತಕರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ ಮತ್ತು ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ಗ್ರಹಗಳು ನಕ್ಷತ್ರಗಳು ಏನ್ ಫಲ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸೋಕ್ಕಿಂತ ಮೊದಲು ಇನ್ನೊಂದು ವಿಷಯ ನಿಮ್ಗೆ ಏನ್ ಹೇಳ್ಬೇಕು ಅಂದ್ರೆ, ಕೆಲವರೆಲ್ಲ ಹೇಳ್ತೀರಾ, ಗುರುಜಿ ನೀವು ಹೇಳಿದ ಭವಿಷ್ಯ ಎಲ್ಲ ಕರೆಕ್ಟಾಗಿ ಆಗುತ್ತೆ ಗುರುಜಿ ಅಂತ ಕಾಲ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಇನ್ನು ಕೆಲವರು ನಾನು ಆಗ್ಲೇ 2 ತಿಂಗಳಿಂದ ನೋಡ್ತಾ ಇದ್ದೀನಿ, 3 ತಿಂಗಳಿಂದ ನೋಡ್ತಾ ಇದ್ದೀನಿ, ನನ್ಗೇನು ಆಗ್ತಾನೇ ಇಲ್ಲ. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ 1 ತಿಂಗಳಾಯ್ತು, ಇನ್ನೊಂದು ತಿಂಗಳು ಆಗ್ತಾ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ಜನ್ಮ ಜಾತಕ. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಏನು ದಶಾಭುಕ್ತಿ ನಡೀತಾ ಇದೆ, ಯಾವ ಗ್ರಹಗಳು ಎಷ್ಟೆಷ್ಟು ಸರ್ವಾಷ್ಟಕ ವರ್ಗಗಳಲ್ಲಿ ಬಿಂದುಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಅದ್ರ ಬೇಸಿಸ್ ಮೇಲೆ ಇನ್ನೂ ಪರ್ಫೆಕ್ಟ್ ಪ್ರಿಡಿಕ್ಷನ್ ಗೊತ್ತಾಗುತ್ತೆ. ಅದಕ್ಕೆ ನಿಮ್ಮ ಜಾತಕಗಳು ನನಗೇನು ಗೊತ್ತು, ನೀವು ತೋರಿಸ್ತಾ ತಾನೇ ನನಗೆ ಗೊತ್ತಾಗೋದು. ಆದ್ರಿಂದ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಮತ್ತು ಈ ತಿಂಗಳಲ್ಲಿ ಬಹಳ ವಿಶೇಷವಾದಂತಹ ದಿನಗಳು ಅಂದರೆ 6/9/2025 ಶ್ರೀ ಅನಂತ ಪದ್ಮನಾಭ ವ್ರತ, 7/9/2025 ರಾಹು ಜಯಂತಿ, ಅನಂತನ ಹುಣ್ಣಿಮೆ. ಯಾರಿಗೆ ಜಾತಕದಲ್ಲಿ ರಾಹು ದೋಷ ಇದೆಯೋ ಅವರೆಲ್ಲ ರಾಹು ದೋಷ ಪೂಜೆಯನ್ನು ಮಾಡ್ಕೊಳ್ಳಿ. ಅನಂತ ಪದ್ಮನಾಭ ವ್ರತ ಯಾವ್ದ್ರಲ್ಲಿ ತಿಳಿಸಲಾಗಿದೆ ಅಂದ್ರೆ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಲಾಗಿದೆ. ಏನ್ ಮಾಡಬೇಕು, ಯಾವ ತರ ವ್ರತ ಮಾಡಬೇಕು ಅಂದ್ರೆ, ಅನಂತ ಪದ್ಮನಾಭ ಸ್ವಾಮಿಯನ್ನ ಆಹ್ವಾನ ಮಾಡಿ ಅನಂತ ದಾರದೊಡನೆ ಪೂಜಿಸಿ ನೀವು ದಾರವನ್ನು ಧರಿಸೋದ್ರಿಂದ ನಿಮಗೆ ಅಷ್ಟೈಶ್ವರ್ಯವು, ಸುಖ ಸಂತಾನವು, ಕೀರ್ತಿಯು ಲಭಿಸುತ್ತೆ. ಸೋಮವಾರ 8/9/2025 ಮಹಾಲಯ ಪಕ್ಷಾರಂಭ, ಶ್ರಾದ್ದಾರಂಭ ಅಂದ್ರೆ ಭಾದ್ರಪದ ಕೃಷ್ಣ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗೂ ಮಹಾಲಯ ಪಕ್ಷ ಅನ್ನೋದು ಆಚರಣೆ ಇರುತ್ತೆ. ಈ ಪಕ್ಷ ಪೂರ್ತಿ ಮೃತ ತಿಥಿಗಳನ್ನು ಮಾಡುವಂಥದ್ದು, ನಮ್ಮ ಪಿತೃಗಳನ್ನ ನೆನಪು ಮಾಡಿಕೊಳ್ಳುವಂಥದ್ದು, ಪಿತೃ ಪ್ರೀತ್ಯಾರ್ಥಕ್ಕಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನಡೆಸಬೇಕಾಗುವಂತಹ ದಿನಗಳು.
ಯಾರು ಕೂಡ ಪಿತೃಶಾಪಗಳು, ಪಿತೃದೋಷಗಳು ಇಟ್ಕೊಂಡ್ರೆ ಅಭಿವೃದ್ಧಿ ಆಗಲ್ಲ, ವಿವಾಹ ಜೀವನ ಚೆನ್ನಾಗಿರಲ್ಲ. ಅದಕ್ಕೆ ಇವೆಲ್ಲನೂ ನೀವು ಮಾಡಬೇಕಾಗುತ್ತೆ. ಇನ್ನು 21/9/2025 ಭಾನುವಾರ ಮಹಾಲಯ ಅಮಾವಾಸ್ಯೆ, ಮಹಾನವಮಿ. 22/9/2025 ಸೋಮವಾರ ಶರವನ್ನ ವ್ರತಾರಂಭ. ಅಂದ್ರೆ ಏನು, ಆಶ್ಯೂಜ ಮಾಸ, ಭಾದ್ರಪದ ಮಾಸ ಮುಕ್ತಾಯ ಆಗುತ್ತೆ, ಆಶ್ಯೂಜ ಮಾಸ ಆರಂಭ ಆಗುತ್ತೆ. ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ದೇವತೆಯಾದಂತಹ ದುರ್ಗೆಯನ್ನ ವಿವಿಧ ರೂಪದಲ್ಲಿ ಪೂಜಿಸಬೇಕು. ಈ ದಿನಗಳಲ್ಲಿ ವಿಶೇಷವಾಗಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ, ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ನೀವು ಆಚರಿಸಬೇಕಾಗತ್ತೆ. ಆಮೇಲೆ ಇದಾದ ಮೇಲೆ 29/9/2025 ಸೋಮವಾರ ಸರಸ್ವತ್ಯ ವಾಹನಂ. ಯಾರಿಗೆ ಮಕ್ಕಳಿಗೆ ವಿದ್ಯೆಗೆ ತೊಂದರೆ, ವಿದ್ಯಾರ್ಥಿಗಳಿಗೆ ವಿದ್ಯೆ ಹತ್ತುತ್ತಾ ಇರಲ್ಲ ಅಂಥವ್ರು ಈ ವ್ರತ ಯಾವ್ದ್ರಲ್ಲಿ ತಿಳಿಸಲಾಗಿದೆ ಅಂದ್ರೆ ಸ್ಕಾಂದ ಪುರಾಣದಲ್ಲಿ ಹೇಳಲಾಗಿದೆ. ಆಶ್ಯೂಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ, ಸರಸ್ವತಿಯ ನಕ್ಷತ್ರನೂ ಕೂಡ ಮೂಲ ನಕ್ಷತ್ರ, ಮೂಲಾ ನಕ್ಷತ್ರದಲ್ಲಿ ಪುಸ್ತಕದಲ್ಲಿ ಸರಸ್ವತಿಯನ್ನ ಆಹ್ವಾನಿಸಿ ಪೂಜಿಸಬೇಕು. ಈ ವ್ರತಾಚರಣೆಯಿಂದ ಸಕಲ ಪಾಪಗಳು ಪರಿಹಾರವಾಗಿ ಸರಸ್ವತಿ ಅನುಗ್ರಹ ದೊರಕಿ ನಿಮಗೆ ಒಳ್ಳೆ ವಿದ್ಯೆ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾರಿಗೆ ವಿದ್ಯೆ ಇರುತ್ತೋ ಅಂಥವ್ರಿಗೆ ಗೌರವ ಮತ್ತು ಧನ ಪ್ರಾಪ್ತಿಯಾಗುತ್ತೆ. ಅದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಹೇಗಿದೆ, ಗ್ರಹಗಳು ಯಾವ ರೀತಿ ಫಲವನ್ನ ಕೊಡ್ತಾರೆ? ಶುಕ್ರ ನೋಡಿ ಸಿಂಹ ರಾಶಿಯಲ್ಲಿ ಇರ್ತಾನೆ. 14/9/2025 ರಾತ್ರಿ 12:17ಕ್ಕೆ ಸಿಂಹ ರಾಶಿಗೆ ಪ್ರವೇಶ. ಅಂದ್ರೆ ಕಟಕ ರಾಶಿಯಲ್ಲಿರುವಂತಹ ಶುಕ್ರ ಸಿಂಹ ರಾಶಿಗೆ ಪ್ರವೇಶ ಆಗ್ತಾನೆ. ಶುಕ್ರ ನಿಮಗೆ ಕನ್ಯಾ ರಾಶಿಯವರಿಗೆ ಧನಾಧಿಪತಿ, ಎರಡನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿ. ಲಾಭಸ್ಥಾನದಲ್ಲಿ ಮತ್ತು ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ 12ನೇ ಮನೆ ಅಂದ್ರೆ ಎಷ್ಟನೇ ತಾರೀಕು? 14ನೇ ತಾರೀಕು ಮೇಲೆ ನಿಮ್ಮ ಜನ್ಮ ರಾಶಿಗೆ ವ್ಯಯಭಾವದಲ್ಲಿ ಹೋಗ್ತಾನೆ. ಶುಕ್ರ ವ್ಯಯಭಾವದಲ್ಲಿ ಹೋಗ್ಬೇಕಾದ್ರೆ ಏನ್ ಕೊಡ್ತಾನೆ? ಪ್ರಾಪಂಚಿಕ ಸುಖ ಭೋಗಗಳು, ಸ್ತ್ರೀ ಸುಖ. ಹಾಗೆ ಸ್ತ್ರೀಗೂ ಅಷ್ಟೇ ಸುಖ ಬೇಕಾ, ಸುಖ, ಬೆಡ್ ಕಂಫರ್ಟ್ ಅನ್ನೋದು ಎಲ್ಲಿಂದ ಸಿಗುತ್ತೆ? ಶುಕ್ರನಿಂದ ಪ್ರಾಪ್ತಿಯಾಗುತ್ತೆ. ಶುಕ್ರ 12ನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸ್ತ್ರೀ ಸುಖ 100%. ಎಲ್ಲವೂ ಒಂಥರ ಮಾಯೆ. ಶುಕ್ರ ಯಾರು? ಮಾಯೆಗೆ ಕಾರಕ, ಪ್ರಾಪಂಚಿಕ ಸುಖಕ್ಕೆ ಕಾರಕ, ಎಲ್ಲ ಅಯೋಮಯವಾಗಿರುತ್ತೆ ಶುಕ್ರ 11 ಮತ್ತು 12ನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ. ಶುಕ್ರ 11ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಲಾಭವನ್ನ ಕೊಡ್ತಾನೆ, ಧನ ಲಾಭವನ್ನ ಕೊಡ್ತಾನೆ. ಟ್ರಾವೆಲ್ ಮಾಡ್ತೀರಿ, ಈ ತಿಂಗಳಲ್ಲಿ ಲಾಂಗ್ ಜರ್ನೀಸ್ ಟ್ರಾವೆಲ್ ಮಾಡುವಂಥದ್ದು. ಯಾಕೆಂದ್ರೆ ಶುಕ್ರ ನಿಮಗೆ ನವಾಮ ಅಧಿಪತಿಯಾಗಿ ವ್ಯಯಭಾವದಲ್ಲಿ ಮತ್ತು ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ನೇಹಿತರಿಂದ ನಿಮಗೆ ಉತ್ತಮವಾದ ಬೆಂಬಲ ಸಿಗುತ್ತೆ. ಕಲೆ, ಸಂಗೀತ ಇದರೆಲ್ಲ ಆಸಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಬೇರೆಯವ್ರಿಗೆ ಇನ್ಯಾವ ಕಲೆ, ಪಬ್ಬಲ್ಲಿ ಹೋಗ್ತಾರೆ, ಒಳ್ಳೆ ಮ್ಯೂಸಿಕ್ ಕೇಳಿಸ್ಕೊಂತ ಇರ್ತಾರೆ, ಅದು ಕೂಡ ಒಂದು ಕಲೆ. ನಿಪುಣತ್ವ, ಅಲಂಕಾರ, ಸೌಂದರ್ಯ ವಸ್ತು ಮಾರಾಟದಿಂದ ಲಾಭ, ತಮ್ಮ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಲಾಭ ಮಾಡಿಕೊಳ್ಳುವಂತಹ ಸಮಯ, ಸಂಪಾದನೆ ಜಾಸ್ತಿ ಮಾಡ್ತೀರಿ. ಯಾವಾಗ 14ನೇ ತಾರೀಕು ಶುಕ್ರ ವ್ಯಯಭಾವಕ್ಕೆ ಸಂಚಾರ ಆಗ್ತಾನೆ, ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ. ಎಲ್ಲರೂ ಅಲ್ಲ, ಕೆಲವರು. ಇನ್ನು ಕೆಲವರು ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳಿಂದ ಲಾಭ. ನಾನೇನು ತಪ್ಪು ಮಾಡಲ್ಲ, ನಾನು ಸಾಚ ಅನ್ನುವಂಥವ್ರು ಪುರುಷರು ವಿಶೇಷವಾಗಿ ಪತ್ನಿಯಿಂದ ಶಯನ ಸುಖವನ್ನ ಪಡೀತಾರೆ. ಸ್ತ್ರೀಯರು ಪತಿಯಿಂದ, ಇನ್ನು ಕೆಲವರು ಇತರರಿಂದ ಪಡೆಯುವ ಸಾಧ್ಯತೆ. ತಮ್ಮ ಪತ್ನಿಯನ್ನ ಬಹಳ ಎಚ್ಚರಿಕೆಯಿಂದ ನೋಡ್ಕೊಂತೀರಿ. ಸ್ತ್ರೀಯರು ಅಷ್ಟೇ, ಕೆಲವರು ಕೇರ್ ಜಾಸ್ತಿ ತಗೊಂತಾ ಇರ್ತಾರೆ. ಪತಿಯನ್ನು ಕೂಡ ಕೇರಿಂದ ನೋಡ್ಕೊಂತೀರಿ, ಎಚ್ಚರಿಕೆಯಿಂದ ನೋಡ್ಕೊಂತೀರಿ. ದಾನ ಧರ್ಮಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ತೀರ ಈ ತಿಂಗಳು. ಶುಕ್ರ ಲಾಭಭಾವದಲ್ಲೂ ಇರ್ತಾನೆ, ವ್ಯಯಭಾವದಲ್ಲೂ ಸಂಚಾರ ಆಗ್ತಾನೆ. ಧನ ಲಾಭ ಉಂಟಾಗುತ್ತೆ. ಆದ್ರೆ ನೀವು ಮಾತಾಡುವಂತಹ ಮಾತು ಒರಟಾಗಿರುತ್ತೆ. ಯಾಕೆಂದ್ರೆ ಕುಜ ಎರಡನೇ ಮನೇಲಿದ್ದಾನೆ. ಮಾತಾಡುವ ಮಾತು ಸರಿ ಇಲ್ದಾಗ ಏನಾಗುತ್ತೆ? ಕಲಹಗಳಾಗತ್ತೆ, ಗಲಾಟೆ ಆಗುತ್ತೆ. ಅದಕ್ಕೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು. ಇನ್ನೊಬ್ಬರಿಗೆ ಮನಸ್ಸು ನೋವಾಗೋ ತರ ನೀವು ಮಾತಾಡ್ತೀರಿ, ಅಥವಾ ಮಾತಾಡಕ್ಕೆ ನಿಮಗೇನೆ ಕಷ್ಟ ಆಗ್ಬೋದು. ಯಾಕಂದ್ರೆ ವಾಕ್ಸ್ಥಾನದಲ್ಲಿ ಕುಜ ಸಂಚಾರ ಆಗ್ತಾ ಇದ್ದಾನೆ. ಅಂತ ಟೈಮಲ್ಲಿ ಕೆಲವು ಪರಿಹಾರಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಅಥವಾ ನೀವು ಕುಟುಂಬದಲ್ಲಿ ಇದ್ರೆ ಕುಟುಂಬದಲ್ಲಿ ಕಲಹಗಳಾಗುವ ಸಾಧ್ಯತೆಗಳಿರುತ್ತೆ. ಆಯುಧದಿಂದ ಅಪಾಯಗಳು ಕೂಡ ಇರುತ್ತೆ. ಗ್ಯಾಸ್ಟ್ರಿಕ್ ತೊಂದರೆ ಆಗ್ಬೋದು, ಕಣ್ಣಿನ ತೊಂದರೆ ಆಗ್ಬೋದು, ಹೆಚ್ಚಿನ ಜ್ವರ ಬರ್ಬೋದು, ದೈಹಿಕ ಆರೋಗ್ಯ ನಷ್ಟನೂ ಕೂಡ ಆಗುವ ಸಾಧ್ಯತೆ ಇದೆ. ಇದೆಲ್ಲ ಪ್ರಿಡಿಕ್ಷನ್, ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ ಜನ್ಮ ಜಾತಕದಲ್ಲಿ ಗ್ರಹಗಳು ಎಷ್ಟೆಷ್ಟು ದಶಾಭುಕ್ತಿ ಏನ್ ನಡೀತಾ ಇದೆ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗದಲ್ಲಿ ಎಷ್ಟೆಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಅದ್ರ ಮೇಲೆ ಇನ್ನೂ ಪರ್ಫೆಕ್ಟ್ ಆಗಿ ಪ್ರಿಡಿಕ್ಷನ್ ಅನ್ನ ಮಾಡ್ಬೋದು. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಇನ್ನು ಯಾವ ರೀತಿಯಾದಂತಹ ಫಲಗಳು ಪ್ರಾಪ್ತಿಯಾಗುತ್ತೆ? ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಬುಧ ಎಷ್ಟನೇ ತಾರೀಕು ಸಂಚಾರ ಆಗ್ತಾನೆ? 15/9/2025 ಬೆಳಿಗ್ಗೆ 11:07 ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಬುಧ ರಾಶ್ಯಾಧಿಪತಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗಿದ ತಕ್ಷಣ ಎಲ್ಲ ಫೇಸ್ ಮಾಡುವಂತ ಶಕ್ತಿ, ಧೈರ್ಯ, ಸ್ಥೈರ್ಯವನ್ನ ಬುಧ ಕೊಡ್ತಾನೆ ನಿಮ್ಗೆ. ಸೂರ್ಯನು ಕೂಡ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಸೂರ್ಯ ವ್ಯಯಾಧಿಪತಿ. ಸೂರ್ಯ ಜನ್ಮ ರಾಶಿಗೆ ಸಂಚಾರ ಆದಾಗ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಈ ತಿಂಗಳು ನೀವು ಕೊಡಬೇಕು. ಕೆಲವರಿಗೆ ನರಗಳ ದೌರ್ಬಲ್ಯ ಉಂಟಾಗ್ಬೋದು, ಶೀಘ್ರವಾಗಿ ಕೋಪ ಬರ್ಬೋದು, ಕೋಪವನ್ನ ಕಮ್ಮಿ ಮಾಡ್ಕೊಳ್ಳಿ. ಇನ್ನು ಕೆಲವರಿಗೆ ಕೆಮ್ಮು, ನೆಗಡಿ, ಬಾಯಾರಿಕೆ ಈ ತರ ಸಮಸ್ಯೆಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಆಮೇಲೆ ಕನ್ಯಾ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಶನಿ ವಕ್ರಿಯಾಗಿರೋದ್ರಿಂದ ವಿವಾಹ ಯೋಗ ಕೂಡ ಉಂಟಾಗುತ್ತೆ. ಹಾಗಾದ್ರೆ ಯಾವುದು ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ನೀವು ಯಾವ ಮಂತ್ರವನ್ನ ಜಪ ಮಾಡಬೇಕು ಅಂದ್ರೆ ಬರ್ಕೊಳ್ಳಿ, ಪೇಪರ್ ಪೆನ್ ಇದ್ರೆ. ಕಾತ್ಯಾಯಿನಿ ಮಹಾಮಾಯೆ ಖಡ್ಗ ಬಾಣಾಧನುರ್ಧರೆ ಖಡ್ಗಧಾರಿಣಿ ಚಂಡಿ ಶ್ರೀ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರವನ್ನ ಜಪ ಮಾಡ್ತಾ ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಶಿವನಿಗೆ ಗಂಗಾಜಲ ಅಭಿಷೇಕ ಮಾಡ್ತಾ ಭಗವಂತ ಪರಮಾತ್ಮ ನಮ್ಮೆಲ್ಲ ಆತ್ಮಗಳ ತಂದೆ ಸೃಷ್ಟಿಕರ್ತನಿಗೆ ಓಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡೋಣ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಸಮಸ್ತ ಲೋಕೋ ಸುಖಿನೋ ಭವಂತು.